ಅದಕ್ಕೆ ಹೇಳಿದಳ ತಂಗಿ,
ಏನು ಹೇಳಿದ್ರಿಪ್ಪ?
ಎಣ್ಣ ಹೆಂಡತಿ ಮೇಲೆ ಪದ ಹಾಡ್ದಿ, ಹೆಂಡತಿ ಕೈಲಿ ಒದಸ್ಗೋತಿ ನಂದಿ,
ಹೌದು. ಹೌದು.
ಒದಸ್ಗೋರಿ ಬ್ಯಾಡ ಅನ್ನಂಗಿಲ್ಲ.
ಹಾ.
ನೀ ಹೆಣ್ಮಕ್ಳ ಕೈಲಿ ಒದಸ್ಗೋತೀರಂದ್ರ ನೀವು ಗಂಡಸರು ಹೌದಲ್ಲ
ಹೌದು ಅಂತ ಹೇಳಿ ಏನ್ ಕೇಳ್ತಾ ತಂಗಿ?
ಕೇಳ್ದ.
ಹೌದು.
ಅದು ಒದಸ್ಗೋತಾರ, ಒದಸ್ಗೊಳಕ್ ಹಾಡಿಲ್ಲ, ಒದಕೋಳ ಸಂಬಂಧ ಹಾಡಿಲ್ಲ ತಂಗಿ.
ಹಾ.
ಅದು ಜನರುಡಿ ನನ್ನ ಹೆಂಡತಿ ಕಲ್ತಕ್ಕಿ, ಈಕಿ ಬೆಂಗಳೂರು ಪ್ಯಾಟಕ್ಕಿ, ಹೆಂಡತಿ ವರ್ಣ ಮಾಡಿದೆವು.
ಹಾ. ಹಾ. ಹೌದ್. ಹಾ ಹಾ.
ಹೆಂಡತಿ ವರ್ಣ ಅದು ಪದ್ಯ, ಅದು
ಬರ್ರ.
ವರ್ಣ ಕಲತಕ್ಕಿ ನನ್ನ ಹೆಂಡತಿ,
ಅಂತ ಹೇಳಿ ನೀವು ಪದ ಹಾಡಿರಿ
ಈಕಿ ಬೆಂಗಳೂರು ಪ್ಯಾಟಕ್ಕಿ, ಅಡಿಗೆಯ ಮಾಡಂದ್ರ ಗಡಿಗಿನ ನುಂಗಕ್ಕಿ,
ಅಂತ ಹೇಳಿ ನೀವು ಹಾಡಿದ ಪದ.
ನಾ ಪದ್ಯ ಹಾಡಿದ್ದದು.
ಹೌದು.
ನೀವು ಗಂಡಸರು ಹೌದಾ ಅಲ್ಲೋ,
ಹೆಣ್ಮಕ್ಳ ಕೈಲಿ ಒದಸ್ಬೇಕು.
ಹೆಣ್ಮಕ್ಳ ಕೈಲಿ ಒದಸ್ಗೋತೀರಿ ಅಂತ ಹೇಳಿದ್ರ ತಂಗಿ, ಹೌದಿಲ್ಲ?
ಹೌದು ಹೌದು. ಹೌದು.
ಅದಕ್ಕೆ ತಂಗಿ ನಿನಗೇನು ಬಾಳನ ಮಾತಾಡಂಗಿಲ್ಲ.
ಹಾ.
ನೀ ಹೆಣ್ಮಕ್ಳ ಕೈಲಿ ಬಯಸ್ಕೊಂಡಿ ಒದಸ್ಗೋತೀರಿ, ನೀವು ಗಂಡಸರು ಹೌದು ಅಲ್ಲೋ, ನೀವು ಗಂಡಸರ ಕುಲಕ್ಕೆ ಹುಟ್ಟಿರೋ ಇಲ್ಲೋ
ಅಂತ ಹೇಳಿ
ಸುಮಿತ್ರಬಾಯಿ ಕೇಳಿದಳು.
ಹೌದಲ್ರಿಪ್ಪ.
ಇನ್ನು ತಂಗಿಗೆ ನಾವೊಂದು ಕೇಳ್ತೀನಿ.
ಏನು ಕೇಳಿದ್ರಿಪ್ಪ ತಂಗಿಗೆ?
ಈಗ ತಂಗಿ ಸ್ವರೂಪಿ ರಾವಣನ ತಂಗಿ ಶೂರ್ಪನಕ್ಕಿ,
ಹಾ. ಹೌದು.
ಅಣ್ಣ ರಾವಣ, ತಂಗಿ ಶೂರ್ಪನಕ್ಕಿ, ಹೌದಿಲ್ಲ?
ಹೌದು. ಹೌದು. ಹೌದಲ್ರಿಪ್ಪ.
ರಾಮ ಲಕ್ಷ್ಮಣನ ಬಳಿ ಹೋದಳು, ಅವ್ರ ಮ್ಯಾಲ ಮನಸ್ಸು ಮಾಡಿದಳು, ಹೌದಿಲ್ಲ?
ಹೌದು. ಹೌದಲ್ರಿ. ಹೌದು.
ಮನ್ಯಾಗ ಶೂರ್ಪನಕ್ಕಿ ತಂಗಿ ಗಂಡಿದ್ದ,
ಹೌದು.
ಗಂಡ ಮನ್ಯಾಗಿದ್ದ,
ಅವಾಗ ಏನಾಯ್ತ್ರಿಪ್ಪ?
ಗಂಡನ ಮನ್ಯಾಗ ಬಿಟ್ಟು ರಾಮ ಲಕ್ಷ್ಮಣನ ಮ್ಯಾಲ ಹೋಗಿ ಮನಸ್ಸು ಮಾಡಿದ್ರಿ.
ಹಾ ಹಾ. ಮಾಡಿದ್ರಿ.
ನಿಮಗ ಗಂಡದೇರು ಒಬ್ಬೊಬ್ರು ಇಬ್ಬಿಬ್ರು.
ಬರ್ರಿ.
ನಿನ್ನ ಹೆಣ್ಣಿನ ಕುಲ ನಿಂದೆಟ್ಟು ಸುಮಾರ, ನಿನ್ನ ಹೆಣ್ಣಿನ ಜಾತಿ ಎಟ್ಟು ಸುಮಾರತ್ತ.
ಹೌದು ಅಪ್ಪ.
ಮನ್ಯಾಗ ಗಂಡಿದ್ರು ಮತ್ತೊಬ್ಬನ ಮ್ಯಾಲ ಹೋಗಿ ಕಣ್ಣು ಹಾಕ್ತಿರ, ನಿಮ್ಮ ಹೆಣ್ಣಿನ ಕುಲ ಎಷ್ಟು ಚಲೋ ಅದೇವ.
ಹಾ.
ಹ ಹೋದಕ್ಕೆ ಹೋದಿ, ಹೋಗಿ ಅವರು ಮತ್ತೆ ನಿನಗೆ ತಿರಸ್ಕಾರ ಮಾಡಿ ಮಲಿಮೂಕ್ ಒಯ್ದು ಮನೆಗೆ ಕಳ್ಸಿದ್ರು.
ಹಾ. ಹೌದು. ಹೌದಲ್ರಿ.
ಹೊಳ್ಳಿ ಅಳ್ಕೋತ ನನ್ನ ಬಳಿ ಬಂದಿ, ಎಣ್ಣ ಮಾನಭಂಗ ಮಾಡ್ಯಾರ, ಹಿಂಗ್ ಮಾಡ್ಯಾರ, ನೀ ಹಿಂದಿ ಈಗಿಂದಿಗೂ ಹೋಗಿ ಅವ್ರಿಗೆ ಕೊಲೆ ಮಾಡಿ ಬರ್ಬೇಕಂತೇಳಿ ನಾ ಅಣ್ಣಗೆ ಹೇಳ್ದೆ.
ಹಾ ಹಾ ಹಾ. ಏನತ್ತ? ಹೌದು. ಹೋಗಿ ಹೌದು.
ಅಣ್ಣ ಹೋಗಲತ್ತನ, ನೀ ಗಂಡ ಸಲ್ಲತ್ತೀವಿ, ಹೋತನ ಅಣ್ಣನ ಜೀವ ಹೋತದ.
ಹಾ ಹಾ. ಹೌದು. ಜೀವ ಹೊಕ್ಕ
ಸ್ವಂತ ನಿಮ್ಮಂತ ತಂಗಿದರು ಕುತ್ತೆ ಅಣ್ಣದೇರು ತಮ್ಮದೇರು ಜೀವ ಹೊರಸವ್ರು ನಿಮ್ಮದು ಹೆಣ್ಣಿನ ಕುಲ.
ಬರ್ರಿ.
ಹೌದು ಹುಲಿಯ.
ಇವು ಹೆಣ್ಮಕ್ಳು ದಿನಾನು ಒದಿತಾರ, ಹೊಡಿತಾರ, ಜಗಳ ಗಂಡ ಹೆಂಡತಿ ಜಗಳ ನಡಿದೆ.
ನಡಿದೆ.
ನೀವು ಗಂಡನ ಮಾಡಿ ಕೊಟ್ಟಿದ್ದು ಮನಿ ಗಂಡನ ಬಿಟ್ಟು ಮತ್ತೊಬ್ಬರ ಮ್ಯಾಲ ಕಣ್ಣು ಹಾಕ್ತೀರಂದ್ರ ನಿಮ್ದು ಎಂತ ಹೆಣ್ಣಿನ ಕುಲ ನಾಚಿಕೆಡೆ ಜಲ ಮತ್ತೆ ನಿಂದು.
ಬಬ್ಬರಿ ಕಾಶಿ. ಹೌದು.
ಹ, ನಿಮ್ಮ ಕುಲ ಚಲೋ. ನಿನ್ನಿಂದ ನನ್ನಿಂದ ನೀ ಕೆಟ್ಟಿಲ್ಲ, ನಿನ್ನಿಂದ ನಾ ಕೆಟ್ಟಾಗಿನಿ, ನನ್ನ ಜೀವನ ಹೋಗ್ಯದ.
ಹೌದು.
ರಾವಣ ಅಂದ್ರೆ ಭಕ್ತಿವಾನ.
ಹೌದು.
ನಿಮ್ಮಂತ ರಾವಣನವ್ರು ತಂಗಿದರು, ಅವರು ಮಗ್ಗಲಿಗೆ ಬೆನ್ನಿಂದ ಹುಟ್ಟಿ ಬಂದಾರಲ್ಲ, ನಿಮ್ಮಂತವ್ರು ಕೂತು ಜೀವ ಹೊರಸವ್ರು.
ಹೌದು. ಖರೆ ಅದ್ರಿ.
ಹ ತಂಗಿ, ನಿನಗೆ ಏನೂ ಗೊತ್ತಿಲ್ಲ.
ಹೌದು.
ಬರೇ ರೊಟ್ಟಿ ಮಾಡುದು, ಅಡಿಗೆ ಮಾಡುದು, ಮೊಸರಿ ತಿಕ್ಕುದು, ಕಸ ಹೊಡಿದು ಬಿಟ್ಟಿದೆ, ಏನೇನು ಗೊತ್ತಿಲ್ಲ ನಿನಗೆ.
ಹೌದು. ಹೌದು, ಒಲಿ ಮುಂದೆ ಕುಂಡ್ರದು.
ಹಾ, ಬಾಳ ಚಂದ ಮಾತವ್ರು.
ಹೌದಲ್ರಿಪ್ಪ. ಏನಂತ ಮಾತಾಡಿದ್ರಿಪ್ಪ?
ಅರಿವಿ ಉಡ್ತಾರ್ತ, ಮೊಳಕಾಲ ಮೇಲೆ ಪ್ಯಾಂಟ್ ಹರಿದಿರ್ತಾರ್ತ, ಇಲ್ಲೇ ಪೂಜಾರಿ ದಿಂಬ ಬಡಿತಾನ, ತಲೆ ತುಂಬ ಹೆಂಗ್ ರೊಂಬಲ್ ಸುತ್ತಾನ, ಅಲ್ಲಿ ತಾಳ ಬಡಿತಾರ,
ಹೌದು. ಹಾ. ಹೌದು. ಅವ್ರ ಪ್ಯಾಂಟ್ ಹರ್ದಾರ.
ಅವ್ರ ಪ್ಯಾಂಟ್ ಹೆಂಗ್ ಉಟ್ಕೊಂಡಾರ
ಹೌದು.
ಹೇಳ್ತಾರ. ತಾವು ತಿರುಗಾಡುದು ತಮ್ಮ ಹೆಣ್ಣಿನ ಜಾತಿ ಎಟ್ಟ ಅವಮಾನ, ಈ ಜಗತ್ತದಾಗ ಎಟ್ಟ ಅವಮಾನ ತಂದಾರ ಅನ್ನೋದು ತಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ರಿಪ್ಪ, ಗೊತ್ತಿಲ್ಲ, ಗೊತ್ತಿಲ್ಲ.
ಹ ಇರ್ಲಿ, ಇನ್ನೊಂದು ಪ್ರಶ್ನೆ ಕೇಳಿದೇವ್ರಿ ನಾವು.
ಹಾ. ಏನಂತ ಕೇಳಿದ್ರಿ?
ಏನ್ ಕೇಳಿದೇವು ಅಂದ್ರ, ಈ ಜಗತ್ತದಲ್ಲಿ, ಭೂಮಿ ಮೇಲೆ ಜಗತ್ತದಲ್ಲಿ ಒಬ್ಬಕ್ಕಿ ಸುಮಿತ್ರ ಬಾಯದಳ, ನಿನ್ನ ಹೆಸರದಕ್ಕಿ ಸುಮಿತ್ರ ಬಾಯದಳ, ಆಕಿ ಒಂದು ತಪ್ಪು ಮಾಡ್ಯಾಳ.
ಹೌದು. ಹೌದು. ಅದಾಳ. ಹೌದು. ಹಾ. ಹೌದು.
ಆ ತಪ್ಪು ಏನು ಮಾಡಿದಳು ಸುಮಿತ್ರ ಯಾರು
ಯಾರು ಅವ್ರೇನ್ ಹೇಳಿದ್ರಿಪ್ಪ ಇದು ಪ್ರಶ್ನೆ?
ಕೇಳಿದಾಗ ಬಹಳ ಚಂದ ಮಾತಾಡಿದಳು.
ಏನ್ ಹೇಳಿದ್ರಿ ಉತ್ತರ?
ಏನ ರಗಡಿಲ್ಲೇ ಕನ್ನಡ ಗ್ರಾಮದಲ್ಲಿ ರಗಡ ಮಂದಿ ಸುಮಿತ್ರಗಳು ಅದಾರ.
ಹಾ ಹಾ ಅದಾರ.
ಎಷ್ಟು ಮಂದಿಗೆ ತೋರಿಸಲಿ? ನಮ್ಮೂರಾಗೂ ಬಹಳ ಮಂದಿ ಸುಮಿತ್ರ ಅದಾರ.
ಅಲ್ಲೇಟ ತೋರಿಸಲಿ.
ಎಷ್ಟು ಮಂದಿಗೆ ತೋರಿಸಲಿ?
ಹೌದು.
ಒಂದ ಹದಿನೆಂಟಕ್ಕೆ ಕೇಳಿವೋ, ಹಾಲು ಮತದಾಗ ಕೇಳಿವೋ, ರಾಮಾಯಣದಾಗ ಕೇಳಿದೋ, ಮಹಾಭಾರತದಾಗ ಕೇಳಿದೆವು
ಹೌದು. ಒಂದು ರಾಮಾಯಣದ ಕೇಳಿಯೋ, ಒಂದರ ಹೇಳು ಅಂತ.
ಹೇಳ್ತಾ ಅದನ್ನ ಬಿಟ್ಲ ಅಲ್ಲಿ ಬಿಟ್ಟು ಬಂದಳಿ ಕಾಡಿ.
ಹೌದು. ಹೆಂಗ್ರಿಪ್ಪ?
ನಾನು ಒಂದು ಕೇಳ್ತೀನಿ ರಾವತಣ್ಣ, ನೀ ಒಂದು ಹುಡುಗಿಗೆ ಹಾಳು ಹೋಗಿದ್ದಿ, ಆ ಹುಡುಗಿ ಕೈಲಿ ಉಗುಳಿಸ್ಕೊಂಡಿದಿ, ಆ ಮಂದಿ ಕೈಲಿ ಹೊಡೆಸ್ಕೊಂಡಿದಿ.
ಹಾ ಹಾ. ಹಳ್ಳು ಹೋಗದಿದೆ. ಹೌದು.
ಅವ ರಾವತಣ್ಣ ಯಾರು?
ಹಾ. ಪಡೆದವ್ರು ಯಾರು, ಉಗುಳದವ್ರು ಯಾರು?
ಹೊಡೆಸ್ಕೊಂಡವ್ರ ರಾವತಣ್ಣ ಯಾರು?
ಯಾರು?
ಎತ್ತರ ಹುಚ್ಚದಿಯವ, ನಿನ್ನ ಗರಿನಾನೋ ನಿನ್ ತಲೆ ಬರಬರಿಲ್ಲ.
ಹೆಂಗ್ರಿಪ್ಪ?
ನಾ ಏನ್ ಕೇಳ್ತೀನಿ, ನೀ ಏನ್ ಹೇಳ್ತಿ ತಂಗಿ? ಮುಗಿತಿ ಮುರ್ಲಿ, ಇಲ್ಲಿಗೆ ಮುಗಿಲಿದು.
ಹಾ. ಹೌದು.
ಇನ್ನು ಮಂಗಳಾರತಿ ಆದ್ರದಾಗ ನೀವು ಇಷ್ಟೇ ಮಂದಿ ಎಷ್ಟು ಮಂದಿ ಕೂತಿರಿ ನೋಡಿ, ಇಷ್ಟೇ ಮಂದಿ ಕುಂಡ್ರಿ.
ಹಾ. ಹೌದಲ್ರಿ.
ಬಹಳ ಹೆಚ್ಚಿಗೆ ಮಂದಿ ಇದ್ರೆ ಮತ್ತೆ ದಗದ ಬೇರೆ ಅದು.
ಹಾ ಹಾ.
ಈಗ ಆ ಈ ಜಗತ್ತದಲ್ಲಿ
ಹೌದು.
ತಪ್ಪು ಮಾಡಿರ್ತಕ್ಕಂಥ ಸುಮಿತ್ರನ್ನ ಸಿದ್ಧ ಮಾಡಿ ಸುಮಿತ್ರಬಾಯಿ ಹೂವನಿಸಿ ಮಂಗಳಾರತಿ ಮಾಡಿ ರೊಕ್ಕ ತೋತೀನಿ.
ಹೌದು.
ಮತ್ತು ರಾವತ್ ಎಲ್ಲಿ ಹಾಳೋಗದ, ಯಾವ ಹುಡುಗಿ ಕೈಲಿ ಹೊರಸ್ಕೊಂಡ, ಆ ಹುಡುಗಿ ಕೈಲಿ ಉಳಿಸ್ಕೊಂಡ, ಯಾರ ಕೈಲಿ ಹೊರಸ್ಕೊಂಡ, ಅವ ಹಾಲು ಮಾತದ ರಾವತ್ ಇರ್ಬೇಕು.
ಹಾ ಹಾ. ಹೌದು. ಹಾ.
ಅವ ಯಾರ ರಾವತ್ತಿದ್ದ ಅನ್ನತಕ್ಕಂಥ ನೀ ಪ್ರೂಫ್ ಮಾಡಿ ನೀ ತೋರಿಸಿ ಮಂಗಳಾರತಿ ಮಾಡ್ದವ.
ನೀ ತೋರ್ಸು. ಹೌದು.
ಅಡ್ತಾರ ಬಿಡವಲ್ಲ. ಹೇಳು, ಇನ್ನಿಟ್ಟು ಹೇಳ್ತೀನಿ ನಿನಗ.
ಏನ್ ಹೇಳಿದ್ರಿಪ್ಪ ತಂಗಿ?
ರಾಮಾಯಣ ಅಲ್ಲ, ಮಹಾಭಾರತ ಅಲ್ಲ, ಹದಿನೆಂಟಲ್ಲ, ಹಾಲು ಮಾತದೊಳಗೆ ಒಬ್ಬಾಕಿ ಸುಮಿತ್ರ ಅದಾಳ.
ಹೌದು. ಹಾ. ಈಗ ಹುಡುಕ್ಯಾಡ್ರಿ ಕಡೆಗೆ.
ಹಾಲು ಮಾತದಕ್ಕಿನ ಸುಮಿತ್ರ ಏಳು ಮಂದಿ ತಂಗಿದರು, ಒಬ್ಬ ಅಣ್ಣ.
ಹಾ. ಅಣ್ಣ.
ಏಳು ಮಂದಿ ತಂಗಿದರು, ಒಬ್ಬನೇ ಅಣ್ಣ.
ಹೌದು. ಅಣ್ಣ.
ಆ ಏಳು ಮಂದಿ ಒಳಗೊಬ್ಬಕ್ಕೆ ಹಾಲು ಮಾತದಕ್ಕೆ ಸುಮಿತ್ರ ಅದಾಳ.
ಹೌದು.
ಇವತ್ತೇಳು, ಇನ್ನ ಒಂದು ವರ್ಷ ಬಿಟ್ಟು ಹೇಳ ನನಗ. ಇನ್ನ ಮುಂದಿನ ಪಾಳದಾಗ ಎಲ್ಲಾರ ಕೂಡ್ದೆ ಅಂದ್ರೆ ನೆನಪು ಮಾಡ್ಕೊಂಡು ಹುಡುಕಾಡ್ಕೊಂಡು ಹೇಳು.
ಹಾ.
ಇವತ್ತಂದ್ರೆ ನೀನು ಸತ್ರು ಆಗಲ್ಲ, ಇನ್ನ ಒಂದ್ ವರ್ಷನೂ ಆಗಲ್ಲ.
ಹೌದು.
ಇನ್ನ ಎಲ್ಲಿ ಕೂಡ್ತೀವಿ ಅಲ್ಲಿ ಹೇಳು.
ಬರ್ಲಿ.
ಅದಕ್ಕ ಯಾರು ಅವತ್ತ ಹಾಲು ಉಳಿಸ್ಕೊಂಡ ಉಳಿಸ್ಕೊಂಡ ಯಾವ ಅನ್ನತಕ್ಕಂಥದ್ದು ನನಗೆ ಹೇಳ್ಬೇಕು ತಂಗಿ.
ಹಾ.
ಇದು ಹಾಲು ಮಾತ್ರ ಸುಮಿತ್ರನ ಅದಾಳ.
ಹೌದು. ಅದ.
ಏನು ತಪ್ಪು ಮಾಡಿದ್ರು ಅಕ್ಕಿ ಯಾವ ಸುಮಿತ್ರ
ಹಾ. ಹೇಳ್ತಾಳ ಹೇಳ್ತಾಳ್ರಿಪ್ಪ ತಂಗಿ ಹೇಳ್ತಾಳ್ರಿ.
ಅನ್ನತಕ್ಕಂಥದ್ದು ಮುಂದಿನ ಪಾಳಕ್ಕ ತಂಗಿ ಹೇಳಿ
ಹೌದು.
ಮುಂಚಲ.
ಹಾ.